ಅಮ್ಮ, ಈಗ ಎಲ್ಲಿ ಹೋಗೋದಮ್ಮ? ಯಸದಂಟಿ ಹಂಗೆ ಓಡಿಸ್ಬಿಡ್ತು ನೋಡು ಮನೆಯಿಂದ ಆಚೆಗೆ. ಆರಾಮಾಗಿರ್ಬೋದಾಗಿತ್ತು ಅಲ್ಲಿ. ಈಗ ಎಲ್ಲಿ ಹೋಗೋದಮ್ಮ? ಇನ್ನು ಊರಿಗೆ ಹೋದ್ರೆ ಹೊಸಿ ಸಾಲದವ್ರು ಕಾಟ ಆಗ್ತದ. ಅಲ್ಲಿ ಚೆನ್ನಾಗಿ ನೋಡ್ಕೊಂಡಾರ ನಮ್ಮನ್ನ. ಅಪ್ಪ ಅಂತೂ ಕೋಪದಲ್ಲಿದ್ದದಂತೆ, ಹೊಡ್ದು ಬಡ್ದು ಚಿತ್ರಹಿಂಸೆ ಕೊಟ್ಟಿರ್ತದೆ ಕಣಮ್ಮ ಊರಿಗೆ ಹೋದ್ರೆ ಮಾತ್ರ. ಹೆಂಗೆ ಮಾಡೋದು? ಅಯ್ಯ, ಸುಮ್ ಕುತ್ಕೋ. ಏನಾಳು ಒಬ್ಳೇ ಸೀಮ್ಟಿಲ್ದ ಆಂಟಿ, ಯಸೋದ ಆಂಟಿ ಅಲ್ಲ ಮಗ. ತಲೆಗೆಡ್ಸ್ಕೊಬೇಡ, ಸುಮ್ಕಿರ್ನೆ. ಎಲ್ಲವೂ ಕರ್ಕ ಹೋಯ್ತೀನಿ ನಾನು. ಅಮ್ಮ, ಎಲ್ಗಮ್ಮ ಕರ್ಕ ಹೋಯ್ತಾ ಇರೋದು ನೀನು? ಎಲ್ಲೂ ಕರ್ಕ ಹೋದಿ? ಏ ಮಗ, ಗೋವಿಂದಣ್ಣ ಗೋವಿಂದಣ್ಣ ಹಿರಿಯರ್ತಿ ಹಿರಿಯರ್ತಿ ಬಿಟ್ಬಿಟ್ಲಲ್ಲ ಮೀನಾಕ್ಸಕ. ಹ್ಞೂ, ಮೀನಾಕ್ಸಕ ಅವ್ರ ಮನೆಗೆ ಹೋಗದ ನಡಿ. ಅಮ್ಮ, ಇವ್ರಿಗೆಲ್ಲ ಗೊತ್ತಾರ, ಸುಮ್ಮನೆ ಬಿಟ್ಟಾರಮ್ಮ ನಿಂಗಮ್ಮವ್ರಿಗೆ. ಸರಿ ಬಿಡು, ಅವ್ರ ಕಡ್ಕೊಂಡು ನಮ್ಗೇನು, ಅವ್ರು ಮಾತಾಡ್ನಿಲ್ಲ ನಾವ್ಯಾಕೆ ಮಗ? ಸುಮ್ಕಿರು, ಅವ್ರಿಗೆ ಇವ್ರಿಗೆ ಆಯ್ಕಿಲ್ಲ. ಈಗ ಹೋದ್ರೆ ಪೂಸಿ ಮಾಡ್ಕೊಂಡು ಒಂದು ವಾರ ಹದಿನೈದು ಸಾಲ ಕಾಲ ಕಳ್ಕೊ ಬರ್ಬೋದು. ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರೀಗ ನೀನು. ಸರಿ ಕಣಮ್ಮ, ಆಯಿತು. ಏನಾರ ಅಲ್ಲಿ ಊರಿಗೆ ಮಾತ್ರ ಹೋಗೋದು ಬೇಡ ಕಣಮ್ಮ, ಸಾಲದವ್ರ ಕಟ ತಡೆಯೋಕ್ಕಾಯ್ಕಿಲ್ಲ. ಹ್ಞೂ, ಅದಕ್ಕೆ ಎದ್ರುಕಾಯ್ತದ ನನಗೆ. ಊರಿಗೆ ಹೋಗೋದು ಬೇಡ. ಹಾಂ, ಹ್ಞೂ, ಸರಿಯಾ? ಹ್ಞೂ, ಅವ್ರ ಮನೆಗೆ ಹೋಗೋದ. ಅಮ್ಮ, ಅವ್ರ ಮನೆ ಗೊತ್ತಿಲ್ಲ ಅಂತಲ್ಲ ಜಯ ಕೆಂಪಜ್ಜಿ ಅವರ ಊರ ಅಪ್ಪವ್ರ ಮನೆ. ಇವ್ರ ಮನೆಗೆ ಹೋದ್ರೆ ಏನಂತೆ? ಯಾಕೆ ಏನಿದ್ರಕ? ಸುಮ್ ಕುತ್ಕೋ, ಅವ್ರ ಕಣ್ಣು ಕಾಣಿಸ್ಕೊಳ್ದಂಗೆ ಒಳಗಿರಕಾಯ್ತದೆ. ಸರಿಯಾ? ನೋಡ್ ಮಗ, ಹೇಳ್ತೀನಿ ನಾನು. ನಾನು ಹೇಳ್ಕೆ ಹ್ಞೂ ಅನ್ಬೇಕು, ಸುಮ್ಮನೆ ಏನೇನೋ ಮಾತಾಡೋದಲ್ಲ. ಯಾಕ ನೋಡಂಗಾಗ್ಬಿಡ್ತು ಅದಕ್ಕೆ ಬಂದು ಅಂತ ಏನೇನಾದ್ರು ಹೇಳ್ಬೇಕು. ಸರಿಯಾ? ಸರಿ ಅಮ್ಮ, ಆಯಿತು. ನೀನು ಹೆಂಗೆ ಹೇಳ್ತೀಯ ಹಂಗೆ. ಹೆಂಗೋ ಸದ್ಯಕ್ಕೆ ಅಲ್ಲೋ ಸಿದಿ ಸಿತ್ಕೊಂಡು ಕಾಲ ಕಳೆದೆ. ಚೆನ್ನಾಗಿ ಅಡುಗೆ ಗಿಡ್ಗೆ ಮಾಡಾರ ಎಸದಂತೆ ಹೆಂಗೆ? ಅಯ್ಯೋ, ಬೇಕಾದಂಗೆ ಮಾಡ್ತಾರೆ. ಗೋವಿಂದ ಇರ್ತಿ ಇನ್ನೊಬ್ಬನ ಮದುವೆ ಆಗನಲ್ಲ, ಅವನು ಬೇಕಾದಂಗೆ ತಂದು ಅಡ್ಕನಂತ ಕಣ್ ಸುಮ್ಕಿರು. ನಾನು ಮಾಹಿತಿ ಇಲ್ದಾನೆ ಹೋಯ್ತಿದ್ದಾನ, ಮಾಹಿತಿ ತಿಳ್ಕೊಂಡೆ ಹೋಯ್ತಾ ಇರೋದು ಕಣ್ಮಗ. ಹ್ಞೂ, ಚಂದಾಗಿ ಅಮ್ಮಮ್ಮ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ. ಹೆಂಗೋ ದಿವ್ಸ ಕಾಲ ಕಳ್ಕೊಂಡ್ ಬರೋಕಾಯ್ತದೆ ಬಿಡು. ಹ್ಞೂ, ಸರಿ ಆಯಿತು, ಹಂಗೆ ಮಾಡದ. ಅಮ್ಮ, ಯಾಕೆ ಹೆಸದಂತೆ ಫೋನ್ ಮಾಡ್ತಿದ್ಲಲ್ಲ? ಯಾಕಾರು ಮಾಡ್ಲಾಕು? ಯಾಕೆತ್ತಿ ಫೋನ? ಯಾಕವ ಎತ್ತಿ? ಎತ್ತದ್ ಬೇಡ. ನಮ್ಮನ್ನ ಇಷ್ಟು ಅವಮಾನ ಮಾಡಿ ಕಳಿಸ್ತೋಳ್ನ ನಾವು ಫೋನ್ ಎತ್ಕೊಂಡು ಮಾತಾಡ್ಕೊಂಡು ನಿಂತ್ಕೋಬೇಕಾ? ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಬೇಡ. ಅವ್ರ ಏನು ಮಾತಿರೋದು ನಮ್ಮದು, ಮಾತಾಡೋದು ಬೇಡ. ದುರಂಕಾರದ ಮುಂಡೆ ನಮ್ಮನ್ನ ಉಗ್ದಿ ಉಪ್ಪ ಕಳಿಸ್ಬಿಟ್ಲಲ್ಲ ಮಗ. ಹಾಂ, ಆಂಟಿಗೆ ಭಾಳ ದುರಂಕಾರನೇ. ಮತ್ತೆ ಅಮ್ಮ, ಕೇಸ್ ಹಾಕ್ಸ್ಬೇಕಾಗಿತ್ತು ಕಣಮ್ಮ ಕೆಂಪಂಟರ್ ಮೇಲೆ. ಹೇಳಿಲ್ವಾ? ಆಳೆ ಫೋನ್ ಮಾಡಿ ಹೇಳಿನಿಕ ಸುಮ್ಕಿರು, ಮೂವ್ ಮಾಡಿ ನೋಟಿಸ್ ಹೋಲಿ ಒಬ್ರಿಗೊಬ್ರು ಜಗಳ ಹತ್ಕೊಂಡು ಸಾಯ್ಲಿ ಮುಂಡೆವು ಅಂತ ಹೇಳಿನೀಗ ಸುಮ್ಕಿರು. ಲಾಯರ್ ಫೋನ್ ಮಾಡಿ ನೋಟಿಸ್ ಮೂವ್ ಮಾಡಿ ಅಂತ ಅಂದೆ ನಾನೇ. ನೋಟಿಸ್ ಯಾರ್ಯಾರಿಗೂ ಹೋಗಂಗೆ ಕಳಿಸಿ ಅಂದೆ ಕಣವ. ಅದಕ್ಕೆ ಆಯಿತು ಕಳಿಸ್ತೀವಿ ಅಂತ ಒಪ್ಕೊಂಡವ್ರೆ. ಹ್ಞೂ, ಸರಿ ಕಣಮ್ಮ, ಒಳ್ಳೆ ಐಡಿಯಾ ಮಾಡಿದ್ದೆ ಬಿಡು. ಕಚ್ಚಾಡ್ಕೊಂಡು ಸಾಯಿಲಂತೆ. ಅಲ್ಲ, ಎಸದಂಟಿ ನೋಡು ಯಾವ ಥರ ಆಡ್ತಾಳೆ. ಹ್ಞೂ, ಅವಳನ್ನ ಎಲ್ಲಾದ್ರಿಂದನೂ ಬಿಡಿಸ್ಬೇಕು ಅವಳನ್ನ. ದುರಂಕಾರ ಜಾಸ್ತಿ ಅವಳಿಗೆ. ನನ್ಗೆ ಗೊತ್ತಿಲ್ವ ಯಾವ ಥರ ಮಾಡಬೇಕು ಅಂದ್ಬಿಟ್ಟು? ನೀನು ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಕಿರ್ ಮಗಳೇ ನೀನು? ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ, ನಾನು ಇಲ್ವಾ? ನಡಿಯವ ನಡಿ ಅತ್ತಾಗ. ಹೋಟ್ಲದೇ ಒಂದು ಹೋಟ್ಲಲ್ಲಿ ತಿನ್ಕೊಂಡು ಹೋಗದೆ. ಹಾಂ, ಹೋಟ್ಲಲ್ಲ ಹ್ಞೂ ತಿನ್ಬೋದಾಗಿತ್ತಮ್ಮ, ಒತ್ತಾಯ್ಕಿಲ್ವಮ್ಮ? ಈಗ ಬ್ಯಾಡ್ವ ಈಗ? ಆ ಆ, ಬೇಕು ಅಮ್ಮ, ಆ, ತಕೊಡಮ್ಮ, ಏನಾರು ತಿನ್ನಂಗಾಯ್ತದೆ. ಸರಿ ಸರಿ ನಡಿ ಮತ್ತೆ, ಏನಾರು ತಿನ್ನದ ತಿನ್ಬಿಟ್ಟು ಹೋಗಿ ಮೊದಲು ಸೇರ್ಕೊಳ್ಳೋದ ಅಲ್ಲಿ ಹೋಗ. ಇಲ್ಲಾಂದ್ರೆ ಬೇಡ ಬಿಡು, ಸುಮ್ಮನೆ ದುಡ್ಡು ದಂಡ ಮಾಡೋದು. ಹೆಂಗೋ ಹೋಯ್ತೀವಲ್ಲ ಕಾಳಮ್ಮನ ಮನೆಗೆ, ಅಲ್ಲೇ ಮಾಡ್ಸೋರಾಯ್ತು. ಏನಾರು ಮಾಡಿ ಅಂತ ನಂಟರು ಬಂದವ್ರು ಅಂತ ಮಾಡ್ದಾನೆ ಇದ್ದಾರೆ. ಆ ಕೋಳಿ ಗಿಳಿ ಸಾರು ಮಾಡ್ತೀವಿ ಅಂತಾರಲ್ಲ, ಆಗ ಬಿರಿಯಾನಿ ಮಾಡಿ ಅನ್ನೋದು ಅಲ್ವಾ? ಆ, ಬಿರಿಯಾನಿ ಕಬಾಬು ಎಲ್ಲ ಮಾಡಿ ಅನ್ನೋದು. ಮಗ ಚಂದಾಗಿ ಉಪ್ಸಾಕ್ಬಿಡ್ಬೇಕು, ಚಂದಾಗಿ ಅವ್ರನ್ನ ನೈಸ್ ಮಾಡಿ ಅಲ್ಲೇ ಸೇರ್ಕೊಬಿಡ್ಬೇಕಣ್ಣೆ. ಹಾಂ ಹ್ಞೂ ಸರಿ ಅಮ್ಮ, ಹಂಗೆ ಮಾಡೋದ. ಅಮ್ಮ ಅಮ್ಮ ಹೊಟ್ಟೆ ಸಿತದೆ, ಹೋಟ್ಲಿಗೆ ಹೋಗ್ಬಿಟ್ಟು ಬರೋದ ಬಮ್ಮ, ತಿನ್ಬೇಕು ಅನಿಸ್ತದೆ. ಸರಿ ಬಾ ಆಯಿತು. ಬಂದ್ಬಿಡೋದು ಸಡನ್ನಾಗಿ. ಏನಾರು ಒಂಚೂರು ಸ್ನ್ಯಾಕ್ ತಿನ್ಕೋ, ನಾನು ಒಂಚೂರು ಕಾಪಿ ಗೀಪಿ ಕುಡ್ಕೊತೀನಿ, ಬಂದ್ಬಿಡಕ್ಕಾಯ್ತದೆ. ಹ್ಞೂ ಸರಿ ಅಮ್ಮ, ಅಷ್ಟನೇ ಮಾಡೋದ ಬಾ. ಅಮ್ಮ ದುಡ್ಡು ಸುಮಾರಾಗಿ ಸೇರ್ಕತ್ತ ಸುದಂಟಿ ಮನೆ. ಅವತ್ತು ಲಾಯರ್ ಕೊಡಕ್ಕೆ ಅಂದ್ಬಿಟ್ಟು ಇಪ್ಪತ್ತೈದು ಸಾವಿರ ಇಸ್ಕೊಂಡಿದ್ನಲ್ಲ, ಐದು ಸಾವಿರ ರೂಪಾಯಿ ಕೊಟ್ಟಿನಿ, ಇನ್ನು ಇಪ್ಪತ್ತು ಸಾವಿರ ರೂಪಾಯಿ ಮಡಿಕೊಂಡಿನಿ. ಆಮೇಲೆ ಅವತ್ತು ನಿನ್ನ ಬರ್ತಡೆಗೆ ಅಂದ್ಬಿಟ್ಟು ಹೊಸಿ ಕಾಸು ಇಸ್ಕೊಂಡಿದ್ನಲ್ಲ, ಅದು ಒಂದು ಸಾವಿರ ರೂಪಾಯಿ ಮಿಕ್ಕದೆ ಕತೆ. ಖರ್ಚಿಗೆ ಏನು ತೊಂದರೆ ಇಲ್ಲ ಮಗ. ಈಗ ಊರಿಗೆ ಹೋಗ್ಬೋದಾಗಿತ್ತು, ಅಲ್ಲೇ ಅಪ್ಪ ಬಿಟ್ಟದ್ನೇ. ಏ ಬೇಡ ಕಣಮ್ಮ, ಅಮ್ಮ ಊರಿಗೆ ಹೋಗೋದು ಬೇಡ, ಸುಮ್ಕಿರಮ್ಮ. ಹಿಂಗೆ ಚಂದ ಮನೆ ಮನೆ ಮುದ್ದೆ ಮನೆಗುಡಿ ನಿದ್ದೆ ಅನ್ಕೊಂಡು ಒಳ್ಳೆ ಚೆನ್ನಾಗಿರ್ತದೆ ಹಿಂಗೆ ಸುತ್ಕೊಂಡಿರೋದ. ಒಳ್ಳೆ ಟೂರ್ ಮಾಡ್ದಂಗೆ ಆಯ್ತದ. ನನಗಂತೂ ಭಾಳ ಖುಷಿ ಕಣಮ್ಮ ಹಿಂಗೆ. ಹ್ಞೂ ತಿರ್ಗೋದು ಅಂದ್ರೆ ಇಷ್ಟ. ಒಟ್ಟು ಚೆನ್ನಾಗಿ ನೋಡ್ಕೊಂಬಿಟ್ರೆ ಸಾಕು ಅವರು. ಅಯ್ಯೋ ನೋಡ್ಕೊಳಕ್ಕಿಲ್ವಾ ಅಮ್ಮ, ಒಸಿ ಭಾವನೆ ಕಾಳಮ್ಮ, ಏನು ಇವ್ರಂಗೆ ಗತ್ಕಟ್ಟರಂಗ ಚೆನ್ನಾಗಿ ನೋಡ್ಕೊತಾಳಕ್ಕ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಸರಿ ಅಮ್ಮ ಆಯಿತು ಕಣಮ್ಮ. ಅಮ್ಮ ಅಪ್ಪ ಫೋನ್ ಮಾಡಿತಾ? ಹ್ಞೂ ಹ್ಞೂ ಫೋನ್ ಮಾಡ್ತೀನಿ, ಅವನು ಎತ್ತಿಲ್ಲ ನಾನು. ಇನ್ನು ಹೊಸಿ ಉಗ್ದನ ಉಂಕ ಸುಮ್ಕಿರು, ಎತ್ತಾಕೋಬಿಡ ಫೋನ, ಎತ್ಬಿಡ ಕಣಮ್ಮ. ಹ್ಞೂ ಸರಿ ಆಯಿತು, ಸುಮ್ಕಿರ, ಎತ್ತದ ಬೇಡ. ಅಚ್ಚುಕಟ್ಟಾಗಿ ಹೋಗಕ್ಕಾಯ್ತದೆ. ನನಗಂತೂ ಇಷ್ಟ ನನಗೆ ಊರು ಸುತ್ತದು ಅಂದ್ರೆ ಅಮ್ಮ.
ಲಾ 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 ಲಾ.
ಅಲ್ಲ ಯಾಕೆ ಎಲ್ಲರೂ ಇರ್ತೀನಿ ನಿನಗೇನು?
ಎಲ್ಲಿದ್ದಿಲ್ಲ? ಲೈ, ಏನು ಮಾನ ಮರೋದಿಲ್ವಾ? ಯಶೋದಕ್ಕವ್ರ ಮನೇಲಿ ಇಲ್ವಂತಲ್ಲ ನೀನು, ಎಲ್ಲಿ ಹೋಗಿದ್ದಿ? ಎಲ್ಲಿ ಹೋಗಿದ್ದಿ? ಯಾಕೆ ಹಿಂಗೆ ಊರು ಹೋಗ್ತಿರ್ತದಿ? ಮಾನ ಮರೋದಿಲ್ಲ ನಿನಗೆ?
ಆ ಊರು ತುಂಬ ಸಾಲ ಮಾಡ್ಬಿಟ್ಟು ಸಾಲ ಒರ್ಸ್ಬಿಟ್ಟು ನನಗೆ ಹಿಂಗೆ ಆಡ್ತಿದ್ಯಲ್ಲ ಸರಿಯಾ?
ಅಯ್ಯೋ ಬಣ್ಣ ಮುಂಡೆ, ನಾನು ಸಾಲ ಓಡಿಸಿದ ನೀನು ನಂಗೆ ಸಾಲ ಓಡಿಸಿದ್ಯೋ? ನೆಮ್ಮದಿಲ್ದಂಗೆ ಕುಂತದ ನನಗೆ. ಅಲ್ಲ, ಮನೆ ಕಟ್ತೀನಿ, ಹತ್ತು ಕಟ್ತೀನಿ, ಇತ್ತು ಕಟ್ತೀನಿ ಅಂದ್ಬಿಟ್ಟು ತಂದೆ ತಲೆ ಮ್ಯಾಕೆ ಸಾಲ ತಂದು ಮಡಗ್ಬಿಟ್ಟು ಈಗ ಊರು ತಿರ್ಕೊಂಡು ನಿಂತಿದ್ಯಾ ಬಡ್ಡಿ ನೀನು. ನನ್ನ ಕೈ ಸಿಗ್ನೆ ನಿನ್ಗೆ ಸರಿಯಾಗಿ ಕೆಲಸ ಮಾಡ್ತೀನಿ ನಿನಗೆ.
ಏನೋ ಒಳ್ಳೇದಾಯ್ತದೆ ಮಾಡಿದೆ, ನಂಗೇನು ಗೊತ್ತಿತ್ತು ಹಿಂಗೆ ಆಯ್ತದೆ ಅಂದ್ಬಿಟ್ಟು ತೀರಿಸ್ತೀಯ ಅಂತ ನಿನ್ ಮೇಲೆ ನಂಬಿಕೆ ಇಟ್ಕೊಂಡ್ ಮಾಡ್ದೆ. ನೀನು ಎಡ್ ಬಿಡಂಗಿ ಎಡ ಎಡಂತದಲ್ಲಿ ಹಿಂಗೆ ಕೈ ಕೊಡ್ತೀಯ ಅಂತ ಕಂಡಿದ್ನ ನಾನು. ಮಡ್ಗು ಫೋನ, ನೀನೇನು ಎದುರ್ಸಕ್ ಬರ್ಬೇಡ.
ಲೇ ಕಮ್ಲಿ, ಬುದ್ಧಿಲ್ಲ ನಿನಗೆ? ಊರಲ್ಲೆಲ್ಲವ ಜನ ಉಸಿ ಉಗಿತಿದಾರೆ. ಎಲ್ಲೋದ್ರು ನೀನು ಇರ್ತಿರೋ ಮಗಳು ಇರ್ತಿರೋ ಮಗಳು ಅಂತ ಹೆಣ್ಣು ಕಟ್ಕೊಂಡು ಹಂಗೆ ತಿರ್ತಾ ಕೂತಿದ್ಯಲ್ಲ. ಅವ್ನು ಏನು ಜೀವನ ಏನು, ಅದ್ರ ಭವಿಷ್ಯ ಏನು, ಏನಾರು ಒಂದು ಯೋಚನೆ ಮಾಡಿದ್ಯಾ ನೀನು? ಹಾಂ, ಏನು ಗೊತ್ತಾಗಕ್ಕಿಲ್ವ ನಿನಗೆ? ಥೂ.
ಏನು ಯತ್ನೆ ಮಾಡೋರು ಏನು ಯತ್ನೆ ಮಾಡೋರು? ಇದೊಳೆ ಸರಿ ಆಯ್ತು, ನಿಂದೊಳೆಯ ಚೆನ್ನಾಗಿ ಆಡ್ತೀಯ ನೀನುವೇ. ಅಲ್ಲ ಪರವಾಗಿಲ್ವಲ್ಲ, ಸುಮಾರಾಗಿ ಇದ್ದೀಯ ನೀನು. ನನಗೆ ಗೊತ್ತದ ಮಗಳ ಭವಿಷ್ಯ ಇಲ್ಲ. ಅಲ್ಲಿ ಎಲ್ಲರ ಮುಂದ್ಗಡೆ ನಿಂತಿ ಉಗಿಸ್ತೀನಿ ಬಾ. ಹ್ಞೂ
ನಾನು ಏನು ಮಾಡೋಣ ಅದಕ್ಕೆ? ಈಗ ದಿವಸ ಕೆಲ್ಸಕ್ಕೆ ಹೋಗ್ತೀನಿ, ಒಂದು ಸ್ವಲ್ಪ ದುಡ್ಡು ತಂದು ನಿನ್ನ ಕೈಗೆ ಕೊಡ್ತೀನಿ. ಹಾಂ, ಈಗ ಮನೆ ರೆಡಿ ಮಾಡ್ಸಿದೆ, ಮನೆ ಸೀಟರು ಗುಡ್ಸೋರು ಇಲ್ದಾನೆ ಹೆಂಗಾಗದೆ ಗೊತ್ತಾ ಮನೆ ಕುಲುವ? ಆ ಪಾಟಿ ದುಡ್ಡು ಖರ್ಚು ಮಾಡಿ.
ಒಂದು ಸಾವಿರ ರೂಪಾಯಿ ತಂದು ಕೊಟ್ರೆ ಎಲ್ಲಕ್ಕೂ ಸಾಕಾಯ್ತದೆ ಕತೆ. ಮಡ್ಗು ಫೋನ ಸುಮ್ಮನೆ ನೀನು ನನ್ನ ತಲೆಗಿರ ಕೆಡಿಸ್ಬೇಡ ನೀನು.
ಲೇ, ಎಲ್ಲಿಗೆ ಹೋಗ ನಾನು ತರಕ್ಕೆ?
ನೋಡ್ ಮರೆಯ, ಹೇಳ್ತೇನೆ ಕೇಳ್ಕೊ. ನೀನು ನಿಮ್ಮ ಅವ್ವನ ಕೈ ಸೈನ್ ಹಾಕ್ಸ್ಕೊಂಡು ಹೊಲ ಮಾರೆಯೋ ಇಲ್ಲ ಹೊಲದ ಮೇಲೆ ಲೋನ್ ತಕ್ಕಂತೀಯೋ ಅದು ನನಗೆ ಗೊತ್ತಿಲ್ಲ. ಸಾಲ ಎಲ್ಲ ಒಮ್ಮೆ ಆಗ್ಬೇಕು, ಅವತ್ತು ನಾನು ಊರಿಗೆ ಬರಬೇಕು. ಅಲ್ಲಿ ಗಂಟ ನೀನು ನಾನು ಹುಡುಕ್ನು ಬೇಡ, ತಡಕ್ನು ಬೇಡ. ನಾನು ಹಸ್ಕೊಂಡಿದ್ದನೋ ಸತ್ತನೋ ಅದು ನಿನಗೆ ಬೇಕಾಗಿಲ್ಲ, ಸರಿಯಾ? ನೀನು ಅದೇನು ಹೇಳ್ಬಿಟ್ಟು ನಿಮ್ಮ ಅವ್ವನಿಗೆ ಸಾಲ ತೀರ್ಸಿದ ಮೇಲೆ ನಾನು ನಿನ್ನ ಮನೆಗೆ ಬರೋದು. ಎಲ್ಲಿ ಇವನಿ ಯಾತ ಇವನಿ ಅಂತನೂ ನಾನು ಹೇಳೋ ಮಗಳಲ್ಲ ನಾನು. ಆಯ್ತಾ, ಉಣ್ತೀನಿ ಆಗ್ಲಿಲ್ವಾ, ಹೋಗಿ ಕೆರೆಯೋ ಬಾವೆ ನೋಡ್ತೀನಿ ಅಷ್ಟೇಯ. ಎಲ್ಲೋ ಭಿಕ್ಷೆಯೋ ಪಕ್ಷೆಯೋ ಬಿಡ್ಕೊಂಡು ನಾವು ತಿಂತೀವಿ, ನೀನು ತಲೆಗೆಡ್ಸ್ಕೊಬೇಡ. ಅಷ್ಟು ಮಗಳ ಮೇಲೆ ಹೆಂಡ್ತಿ ಮೇಲೆ ಪ್ರೀತಿ ಇರೋ ನೀನು. ನಿಮ್ಮ ಅವ್ವನಿಗೆ ಹೊಡೆದಿಯೋ ಬೋದಿಯೋ ಆಡಿಯೋ ಅದು ನನಗೆ ಗೊತ್ತಿಲ್ಲ, ಸರಿಯಾ? ಹೋಗ್ಬಿಟ್ಟು ಆಸ್ತಿ ಮಾರ್ಬಿಟ್ಟು ಇಲ್ಲ ಒಂದು ಅರ್ಧ ಎಕರೆ ಮಾರೇಬಿಟ್ರು ಅಮ್ಮಯ್ಯ ಆಗೋಯ್ತದೆ. ಮಾರ್ಬಿಟ್ಟು ಸಾಲ ತೀರ್ಸು, ತೀರ್ಸ್ಬಿಟ್ಟು ತೀರ್ಸಿನಿ ಬಾ ಊರಿಗೆ ಅಂತ ಅನ್ನು. ಬರ್ದೋದಾಗ ನೀನು ಎಕರೆ ಬಿಚ್ಕೊಂಡು ನಂಗೆ ಕೊಡಿ, ಸರಿಯಾ? ಅಲ್ಲಿ ಗಂಟ ನೀನು ನನಗೆ ಫೋನು ಮಾಡಬೇಡ. ಯಾಕೆ ಹದಿನಾರು ಸತಿ ಫೋನ್ ಮಾಡಿ ನನ್ನ ತಲೆ ತಿಂದಿಯೇ, ಯಾಕೆ ನನ್ನ ತಲೆ ತಿಂದಿಯೇ ಅಂತ ನೀನು ಫೋನ್ ಮಾಡಿ ಏನಾಯ್ತಿತ್ತು? ಮಾಡಬೇಡ ನೀನು ನನಗೆ ಫೋನ. ನೀನು ಫೋನ್ ಗೀನ್ ಮಾಡಿದ್ರೆ ನಾನು ನಿಜಕ್ಕೂ ನಾನು ಜೀವಂತವಾಗಿರೋಕ್ಕಿಲ್ಲ, ನೇಣು ಹಾಕಬಿಡ್ತೀನಿ ನಾನು. ಊರಿಗೆ ಮರೆಯಾಗಿ ಜನಕ್ಕೆ ಮರೆಯಾಗಿ ಇಲ್ಲಿ ಬಂದೀವ್ನಿ ಅಲ್ವಾ, ಇಲ್ಲೂ ಇರಕ್ಕೆ ನೀನು ನೆಮ್ಮದಿ ಕೊಡಲಿಲ್ಲ ಅಂದರೆ ನಾನು ಮಾತ್ರ ಜೀವ ಮುಡಿಕೊಂಡು ಇರೋಕ್ಕಿಲ್ಲ. ವೇಣುಗೊಂಚೂರು ಔಷಧಿ ಕೊಡಿಸ್ಬಿಟ್ಟು ನಾನು ಕುಡ್ದು ಸತ್ತೋಗ್ಬಿಡ್ತೀನಿ. ನಿಮ್ಮವ್ವ ಯಾರ ಎದೆ ಮೇಲೆ ಕರ್ಕೊಂಡು ಹೋಗಕ್ಕಂಗೆ ಆಡ್ತಾ ಇದ್ದಾಳು, ನಿಮ್ಮವ್ವ ಯಾರು ಕೊಡಕ್ಕಂಗೆ ಆಡಾಳು? ಮನೆಯ ಮಗಳ ಹೆಸ್ರು ಬರ್ದಾಳೆ, ಆಸ್ತಿಯ ನಿನ್ನ ಹೆಸ್ರು ಬರ್ಸ್ಕೊಂಡು ಮಾರ್ಸು, ಮಾರಿಸ್ಬಿಟ್ಟು ನಿನ್ನ ಹೆಸ್ರು ಬರ್ಸ್ಕೊಂಡು ಇಲ್ಲ ಅವಳ ಹೆಸ್ರೇ ಮಾರೋಳು, ಅದು ನಮ್ಗೆ ಗೊತ್ತಿಲ್ಲ. ಸಾಲ ತೀರ್ಬೇಕು ಒಟ್ಟಿಗೆ, ತೀರಿಸ್ಬಿಟ್ಟು ನಾಲ್ಕರಂತೆ ನಾವು ಬದುಕಬೇಕು ಅನ್ನೋದಿದ್ರೆ ಊರು ಕರ್ಕೊಂಡು ಹೋಗು. ಬೇಡವಾ ನಿಮ್ಮ ಅವ್ವನಿಗೆ ಎದ್ರಕೊಂಡು ಕೂತ್ಕೊಳ್ಳೋದಿದ್ರೆ ಕೂತ್ಕೋ, ನಾನಿನ್ನು ಅದಕ್ಕೂ ಬೇಡ ಅನ್ನಕ್ಕಿಲ್ಲ. ಸುಮ್ಮನೆ ಫೋನ್ ಮಾಡಿ ಮಾಡಿ ನನಗೆ ತಲೆ ತಿನ್ಬೇಡ ಅಷ್ಟೇ. ಮಡ್ಗು ಫೋನ, ಜಾಸ್ತಿ ಮಾತು ಕಿತ್ತಾಡ್ಬೇಡ. ನಿನ್ಕೊಟ್ಟು ಮಾತಾಡಿ ಏನು ಪ್ರಯೋಜನ? ನೋಡು, ನನ್ನ ಹೆಂಡ್ತಿ ನನ್ನ ಮಗ ನನ್ನ ಮಗಳಿಲ್ಲ ಅಂತ ಬೇರೆ ಗಂಡಸ್ರಾಗಿದ್ರೆ ಇಷ್ಟೊತ್ತಿಗೆ ಮಾರಿಸಿ ಸಾಲ ತೀರ್ಸೋರು. ನಿನಗೆ ಆ ಜವಾಬ್ದಾರಿ ಇರ್ತದ? ಇದ್ದದ ಹೇಳೋ ಜವಾಬ್ದಾರಿ? ಹೋಗು.
ಏ, ನೀನು ಇಷ್ಟು ದೂರ ಆಡಿದ್ರೆ ಮಾತ್ರ ನಾನು ಎಲ್ಲರೂ ಒಂದು ಹೆಣ್ಣು ಮದುವೆ ಆಗ್ಬಿಡ್ತೀನಿ.
ಹೆಣ್ಣೋಡ್ ಮದುವೆ ಅದೀ? ಆಗೋಗು ಆಗೋಗಪ್ಪ ಆಗೋಗು. ಆಲ್ಸೋಗಿ ಹನ್ನೆರಡು ಜನ ಎಡ್ತಿರು, ಆಲ್ಸೋಗು. ನಾನು ಬೇಡ ಅನ್ನ ಒಬ್ಳೆಡ್ತಿ ಕಟ್ಕೊಂಡೆ ಇಷ್ಟ್ರ ಮಟ್ಟಿಗೆ ಇದು ಮಾಡ್ತಾ ಇದೀಯ ನೀನು? ಲೋ, ನೀನು ಹಾಗೂ ನಿನ್ನ ತಾಕತ್ತಾಗಿರೋ ಗಂಡಸಾದ್ರೆ ನಾನು ಆಮೇಲೆ ಹೋಗ್ತೀನಿ. ನೀನ ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನೋಡಿ ಎಷ್ಟು ಮಟ್ಕಂತ ಇದೀಯೇ.
ಏ, ತೋರ್ಸಿನಿ ತೋರ್ತೀನಿ ನೀರು. ಇಲ್ಲ, ನೀನು ಊರು ಸುತ್ಕೊಂಡು ನಿಂತ್ಕೋ, ನಾನು ಇರ್ತಿ ಬರ್ತಾಳೆ ಅಂತ ಜಪ ಮಾಡ್ಕೊಂಡು ಕೂತ್ಕೊತೀನಿ. ಮಡಗನೆ ಫೋನ, ಸಂಜೆ ಹೊತ್ತಿಗೆ ಟೈಮ್ ಕೊಡ್ತೀನಿ, ಬಂದ್ರೆ ಬರ್ಬೋದು, ಬರ್ದಾರ ಇರ್ಬೋದು. ನಾಳೆಗೆ ಹೋಗಿ ಹೆಣ್ಣು ನೋಡ್ಕೊ ಮದುವೆ ಆಯ್ತೀನಿ. ನಿನ್ನಿಂದ ಮಾನ ಮರೋದು ಎಲ್ಲ ಹೋಯ್ತು ನಂದು ದರ್ದ್ರ ಮುಡೆ.
ಅಯ್ಯೋ, ಏನಾರು ಮಾಡ್ಕೋಗು, ಮಡ್ಗು ಫೋನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.